ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ನಗರದ ರಂಗಮಂದಿರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ, ಸಮಾಜ ಕಲ್ಯಾಣ ಇಲಾಖೆ, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಇನ್ಸೈಟ್ ಐಎಎಸ್ ಅಕಾಡೆಮಿ ಬೆಂಗಳೂರು ಮತ್ತು ಅನಗ್ರ ಐಎಎಸ್ ಅಕಾಡೆಮಿ ಬೆಂಗಳೂರು, ಎಸ್ಕೆಇಎಸ್ ಪ್ಯಾರಾಮೆಡಿಕಲ್ ವತಿಯಿಂದ ಆಯೋಜಿಸಲಾಗಿದ್ದ ಸ್ಪರ್ಧಾತ್ಮಕ ಪರೀಕ್ಷೆಗಳ ಕುರಿತು ಒಂದು ದಿನದ ಉಚಿತ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದರು. ಸವಾಲುಗಳು ಎದುರಾದಷ್ಟು ಮನುಷ್ಯ ಮತ್ತಷ್ಟು ಬಲಗೊಳ್ಳುತ್ತಾನೆ. ಕಷ್ಟಪಟ್ಟು ಸಾಧನೆ ಮಾಡಿದವರು ಇತರರಿಗಿಂತ ಮಾನಸಿಕವಾಗಿ ಗಟ್ಟಿತನ ಹೊಂದಿರುತ್ತಾರೆ ಎಂದರು. ಮನೆಯಲ್ಲಿ ಕಷ್ಟ ಇದೆ, ಹಣಕಾಸಿನ ತೊಂದರೆ ಇದೆ, ಓದುವಾಗ ಏಕಾಗ್ರತೆ ಸಿಗುತ್ತಿಲ್ಲ ಮುಂತಾದ ಕಾರಣಗಳನ್ನು ನೀಡಿ ಕಲಿಕೆಯಿಂದ ಹಲವರು ದೂರ ಹೋಗುತ್ತಾರೆ. ಸಮಸ್ಯೆಗಳನ್ನೆಲ್ಲ ಪಕ್ಕಕ್ಕಿಟ್ಟು ವಿದ್ಯಾರ್ಥಿಗಳು ಓದಬೇಕು ಎಂದು ಸಲಹೆ ನೀಡಿದರು. ಜಿಲ್ಲೆಯಲ್ಲಿ ವಿದ್ಯಾರ್ಥಿಗಳು ಸಾಕಷ್ಟು ಹಗಲು ರಾತ್ರಿ ಕೆಲಸ ಮಾಡುತ್ತಾರೆ. ವಿದ್ಯಾರ್ಥಿಗಳಿಗೆ ಸರಿಯಾದ ಮಾರ್ಗದರ್ಶನಕ್ಕಾಗಿ ಈ ಕಾರ್ಯಾಗಾರವನ್ನು ಆಯೋಜಿಸಲಾಗಿದೆ. ಪ್ರತಿಯೊಬ್ಬರು ಇದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದರು. ಸ್ಪರ್ಧಾತ್ಮಕ ಯುಗದಲ್ಲಿ ವಿದ್ಯಾರ್ಥಿಗಳು ಕಠಿಣ ಪರಿಶ್ರಮ ಪಡಬೇಕು, ಅಂದಾಗ ಮಾತ್ರ ಯಶಸ್ಸು ಸಾಧಿಸಲು ಸಾಧ್ಯವಾಗುತ್ತದೆ. ನಾನು ಕೂಡ ಸತತ ಪ್ರಯತ್ನದಿಂದ ಈ ಉನ್ನತ ಸ್ಥಾನ ಪಡೆದಿದ್ದೇನೆ. ನಾನು ಓದುವಾಗ ಈ ರೀತಿ ಮಾರ್ಗದರ್ಶನ ಸಿಕ್ಕಿಲ್ಲ, ಆದರೆ ನಿಮಗೆ ದೊರಕಿರುವುದು ಅದೃಷ್ಟ. ಆದ್ದರಿಂದ ವಿದ್ಯಾರ್ಥಿಗಳು ವಿದ್ಯಾರ್ಥಿ ದೆಸೆಯಲ್ಲಿ ಯಾವುದೇ ದುಶ್ಚಟಗಳಿಗೆ ಬಲಿಯಾಗದೆ ಶ್ರದ್ಧೆಯಿಂದ ಓದಿ ಸಮಾಜದಲ್ಲಿ ಉನ್ನತ ಸ್ಥಾನಗಳನ್ನು ಪಡೆಯಬೇಕು ಎಂದರು. 371J ಇಂದ ಸಾಕಷ್ಟು ಅವಕಾಶಗಳಿವೆ. ವಿದ್ಯಾರ್ಥಿಗಳು ಒಳ್ಳೆಯ ರೀತಿಯಿಂದ ಓದಿದರೆ ಉನ್ನತ ಸ್ಥಾನಗಳನ್ನು ಪಡೆಯಲು ಸಾಧ್ಯವಾಗುತ್ತದೆ ಎಂದರು.
ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ವೀರ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿ, ಗಂಧದ ಚಂದವ ಹೊಂದಿದ ಗಣಿ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ದೇವರ ಸರಳ ಮನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪನ್ನ ಹಂಪಲ ಕುಮಿಪತಿ ಚನ್ನ ಕುಮಾರ ವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ ತೈಲಪ ಹೊಯ್ಸಳರಾಳಿದ ನಾಡೆ ಕಂಕಣ ಜತನರ ನೆಚ್ಚಿನ ಬೀಡೆ ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಂಗಳ ಸೆಳೆಯುವ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ ಜನಕನ ಹೋಲುವ ದೊರೆಗಳ ಧಾಮ ಕಾಯಕ ವೈದಿಕರ ರಾಮ ಕನ್ನಡ ನುಡಿ ಕುಣಿದಾಡುವ ಗೇಹ ಕನ್ನಡ ತಾಯಿಯ ಮಂಗಳ ದೇಹ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಬರಬೇಕು ಅಂತ ಹೇಳಿ ನಾನು ಆಶಿಸ್ತಾ ಇದ್ದೇನೆ. ಹೇ ಪ್ರಭು, ಜ್ಞಾನದ ಬೆಳಕು ನಮ್ಮನ್ನು ಆವರಿಸಲಿ, ನಿನ್ನ ಪ್ರೇಮ ನಮ್ಮನ್ನ ಸುತ್ತಿಕೊಳ್ಳಲಿ, ನಿಮ್ಮ ಶಕ್ತಿ ನಮ್ಮನ್ನು ರಕ್ಷಿಸಲಿ, ನಿಮ್ಮ ಕರುಣೆ ನಮ್ಮ ಮೇಲಿರಲಿ ಎಂದು ಪ್ರಾರ್ಥನೆ ಮಾಡಿಕೊಳ್ತಾ ಸಂಸ್ಕೃತಿ ಜ್ಞಾನದ ಮಾಡ್ತಾ ಇದ್ದಾರೆ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಜೋರಾದ ಚಪ್ಪಾಳೆಯ ಮೂಲಕ ಈ ಕಾರ್ಯಕ್ರಮವನ್ನ ನಾವೆಲ್ಲರೂ ಉದ್ಘಾಟಿಸೋಣ. ನಿರಂತರವಾಗಿ ತಮ್ಮ ಕರತಾಳಗಳು ಬರಬೇಕು ಅಂತ ಹೇಳಿ ನಾನು ಆಶಿಸ್ತಾ ಇದ್ದೇನೆ. ಇದು ಜ್ಞಾನವನ್ನ ಬೆಳಗಿಸುವಂತಹ ಕಾರ್ಯಕ್ರಮ, ಓದುವ ಹುಚ್ಚನ್ನ ಎಬ್ಬಿಸುವಂತಹ.
IAS, KAS ಮತ್ತು ಬೇರೆ ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ಒಂದು ದಿನದ ನಾವು ಕಾರ್ಯಾಗಾರನ ನಾವು ಹಮ್ಮಿಕೊಂಡಿದ್ದೀವಿ. ಸೊ ಇದು ಯಾಕೆ ತುಂಬ ಇಂಪಾರ್ಟೆಂಟ್ ಅಂದರೆ, ನಮ್ಮ ಜಿಲ್ಲೆಯಲ್ಲಿ ನಾನು ಸುಮಾರು ಒಂದು 7 ತಿಂಗಳು ಮೇಲೆ ಇದ್ದೀನಿ. ರಾಯಚೂರು ಜಿಲ್ಲೆ ಜನರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನನಗೆ ಕಳೆದ 7 ತಿಂಗಳಲ್ಲಿ ಏನು ಅನಿಸ್ತು, ತುಂಬ ಕಷ್ಟಜೀವಿಗಳು ಅಂತ ನನಗೆ ಕಂಡು ಬಂದಿದೆ.
ಹಗಲು ರಾತ್ರಿ ಅಂದಂಗೆ ಕೆಲಸ ಮಾಡ್ತಾರೆ. ಬಟ್ ಎಲ್ಲಿ ನಮ್ಗೆ ಹಿನ್ನಡೆ ಅಂದ್ರೆ ಮಾರ್ಗದರ್ಶನ ಮತ್ತೆ ನಮ್ಗೆ ಗೈಡೆನ್ಸ್ ಅಲ್ಲಿ ಒಂದ್ ಸ್ವಲ್ಪ ಕೊರತೆ ಇದೆ. ಯಾಕಂದ್ರೆ ರಾಯಚೂರು ಜಿಲ್ಲೆ ಒಂದ್ ಸ್ವಲ್ಪ ಹಿಂದುಳಿದ ಜಿಲ್ಲೆ ಆದ್ರಿಂದ ಮೈಸೂರು, ಬೆಂಗಳೂರು ಅಂತ ಕಡೆ ಸಿಗುವ ಒಂದು ಗೈಡೆನ್ಸು, ಕೋಚಿಂಗು ರಾಯಚೂರು ಜಿಲ್ಲೆಯಲ್ಲಿ ಸಿಗಲ್ಲ. ಸೊ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮೈಸೂರು, ಬೆಂಗಳೂರು ಅಲ್ಲಿ ಏನು ಕೋಚಿಂಗು ಮತ್ತೆ ಗೈಡೆನ್ಸ್ ಸಿಗುತ್ತೆ, ಅಂಥದೇ ರೀತಿ ಕೋಚಿಂಗ್ ಮತ್ತೆ ಗೈಡೆನ್ಸು ನಮ್ಮ ಜಿಲ್ಲೆಯಲ್ಲಿ ಯಾರ್ಯಾರು ಆಸ್ಪಿರೆಂಟ್ಸ್ ಇದ್ದೀರಾ, ಸೊ ಅವ್ರಿಗೂ ಕೊಡಬೇಕು ಅಂತ ಈ ಕಾರ್ಯಾಗಾರನ ನಾವು ಹಮ್ಮಿಕೊಂಡಿದ್ದೀವಿ. ಸೊ ಇದರಲ್ಲಿ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಆದ ಸ್ಪರ್ಧಾತ್ಮಕ ಪರೀಕ್ಷೆ ಅಂದ್ರೆ ನಮ್ಮ ನಾರ್ಮಲ್ ಎಕ್ಸಾಮ್ಗಿಂತ ಸಾಕಷ್ಟು ವಿಭಿನ್ನವಾಗಿರುತ್ತೆ. ಯಾಕಂದ್ರೆ ನಾವು ನಾರ್ಮಲ್ ಡಿಗ್ರಿ ಎಕ್ಸಾಮ್ ಅಲ್ಲಿ ಏನು ನಮ್ಮ ಗುರಿ ಪಾಸ್ ಆಗೋದಿರುತ್ತೆ, ಬಟ್ ಸ್ಪರ್ಧಾತ್ಮಕ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ನಾವು ಎಷ್ಟೇ ಚೆನ್ನಾಗಿರ್ಬೋದು, ಬಟ್ ನಮ್ಗಿಂತ ಬೇರೆಯವರು ಚೆನ್ನಾಗಿದ್ರೆ ನಾವು ಸೆಲೆಕ್ಟ್ ಆಗಲ್ಲ. ಸೊ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನಾವು ಸಕ್ಸಸ್ ಆಗ್ಬೇಕಂದ್ರೆ ನಾವು ಎಲ್ಲರಿಗಿಂತ ಚೆನ್ನಾಗಿರ್ಬೇಕು. ಸೊ ಡಿಗ್ರಿ ಎಕ್ಸಾಮ್ ಅಲ್ಲಿ ನಾವು ಚೆನ್ನಾಗಿದ್ರೆ ನಮ್ಗೆ ಒಳ್ಳೆ ಮಾರ್ಕ್ಸ್ ಬರುತ್ತೆ, ಬಟ್ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತಾವು ಎಲ್ಲ ಇಡೀ ನಮ್ಮ ರಾಜ್ಯದ ಮತ್ತೆ ದೇಶದ ಬೇರೆ ಬೇರೆ ಕ್ಯಾಂಡಿಡೇಟ್ಸ್ ಜೊತೆ, ಬೇರೆ ಬೇರೆ ಅಭ್ಯರ್ಥಿಗಳ ಜೊತೆ ತಾವು ಸ್ಪರ್ಧೆ ಮಾಡ್ಬೇಕಾಗುತ್ತೆ. ಸೊ ಅವ್ರಿಗಿಂತನೂ ತಾವು ಚೆನ್ನಾಗಿ ಪ್ರಿಪೇರ್ ಆಗಿದ್ದು ಚೆನ್ನಾಗಿ ತಾವು ಪರ್ಫಾರ್ಮ್ ಮಾಡಿದ್ರೆ ಅಷ್ಟೇ ತಾವು ಸೆಲೆಕ್ಟ್ ಆಗ್ತೀರಾ. ಮತ್ತೆ ಇನ್ನೊಂದು ನಮ್ಮಲ್ಲಿ, ಸೊ ನಾನು ಮತ್ತೆ ವಿನಯ್ ಅವರು ಒಂದೇ ಸ್ಕೂಲಲ್ಲಿ ಓದಿದ್ದು, ಜವಾಹರ್ ನವೋದಯ ವಿದ್ಯಾಲಯ ಚಿತ್ರದುರ್ಗದಲ್ಲಿ ನಾವಿಬ್ರು ಓದಿದ್ದು. ಸೊ ಒಂದು ಸಾಕಷ್ಟು ನಮ್ಮಲ್ಲಿ ಏನೋ ಒಂದು ತಪ್ಪು ತಿಳುವಳಿಕೆ ಇರುತ್ತೆ ಅಂದ್ರೆ, IAS ಆಗ್ಬೇಕಂದ್ರೆ ಯಾವ್ದೋ ಒಂದು ಒಳ್ಳೆ ಹೈ ಕ್ವಾಲಿಟಿ ಅಥವಾ ಹೈ ಸ್ಟ್ಯಾಂಡರ್ಡ್ ಸ್ಕೂಲಲ್ಲೇ ನಾವು ಓದಿರ್ಬೇಕು, ಅದಾದ್ಮೇಲೆ ಒಳ್ಳೆ ಡಿಗ್ರಿ ಪಡೆದಿರ್ಬೇಕು, ಆಮೇಲೆ ತುಂಬಾ ವೆಚ್ಚ ಮಾಡಿ ನಾವು ಕೋಚಿಂಗ್ ತಗೋಬೇಕು ಅಂತ ಒಂದು ಸಾಕಷ್ಟು ನಮ್ಮಲ್ಲಿ ಒಂದು ತಪ್ಪು ತಿಳುವಳಿಕೆ ಇದೆ. ಸೊ ನೀವೀಗ ತುಂಬಾ ಜನ IAS ಆದವ್ರು ನೋಡಿದ್ರೆ ಸಾಕಷ್ಟು ಅವರು ನಮ್ಮ ಗೌರ್ಮೆಂಟ್ ಸ್ಕೂಲಲ್ಲೇ ಓದ್ದವರು ಸಾಕಷ್ಟು ಜನ ಸಿಗ್ತಾರೆ. ತುಂಬಾ ಜನ ಕೆಲವರೆಲ್ಲ ನರ್ಸು ತರ ಕೆಲಸ ಮಾಡ್ತಾನೆ IAS exam pass ಆದವರು ಉದಾಹರಣೆ ಇದೆ. ಆಮೇಲೆ ನಮ್ಮ ಬ್ಯಾಚಲ್ಲಿ ಒಬ್ರಿದ್ದಾರೆ, ಅವರು ಹಾಲು ತರಕಾರಿ ಮಾರ್ಕೊಂಡು IAS exam ಬರೆದು ಪಾಸ್ ಆದವರು ಇದ್ದಾರೆ. ಸೊ ನಾನು ಯಾಕೆ ಇದನ್ನ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದ್ರೆ, ಜನರಲಿ ನಮ್ಮ ರಾಯಚೂರು ಜಿಲ್ಲೆ ಅಭ್ಯರ್ಥಿಗಳು ಅಥವಾ ವಿದ್ಯಾರ್ಥಿಗಳಿಗೆ ನಾವೊಂದು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇಟ್ಕೋಬಾರ್ದು. ಇಲ್ಲ, ನಾವು ಚೆನ್ನಾಗಿ ಓದಿಲ್ಲ, ಸ್ಟ್ಯಾಂಡರ್ಡ್ ಅಥವಾ ಹೈಫೈ ಸ್ಕೂಲಲ್ಲಿ ನಾವು ಓದಿಲ್ಲ, ಸೊ ಆ ಕಾರಣದಿಂದ ನಾವು IAS ಅಂತ ಎಕ್ಸಾಮಲ್ಲಿ ನಾವು ಪಾಸ್ ಆಗೋಕ್ಕೆ ಆಗುತ್ತೋ ಇಲ್ವೋ ಅಂತ ಒಂದು ನಮ್ಮಲ್ಲೇ ಒಂದು ಡೌಟ್ನ ನಾವು ಮನಸ್ಸಿಂದ ತೆಗಿಬೇಕು. ನೀವು ಕಷ್ಟಪಟ್ಟು ಕನ್ಸಿಸ್ಟೆಂಟ್ ಆಗಿ ಕರೆಕ್ಟಾಗಿ ನೀವು ಓದಿದ್ರೆ, ಎಫರ್ಟ್ ಹಾಕಿದ್ರೆ ಖಂಡಿತ ಯಾರು ಆ ಥರ ಮನ್ಸು ಮಾಡ್ತಾರೆ 100% ತಾವು IAS IPS ಏನು ತಾವು ಮನ್ಸಲ್ಲಿ ಮಾಡ್ಕೊತೀರಾ ಅನ್ಕೊಂತೀರಾ ಅದು ಹಾಗೇ ಆಗ್ಬೋದು.
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ತುಕಾರಾಂ ಪಾಂಡ್ವೆ, ಬೆಂಗಳೂರಿನ ಇನ್ಸೈಟ್ ಐಎಎಸ್ ಅಕಾಡೆಮಿ ನಿರ್ದೇಶಕ ಜಿಬಿ ವಿನಯ್ ಕುಮಾರ್, ಸಹಾಯಕ ಆಯುಕ್ತ ಗಜಾನನ ಬಾಲೆ, ರಾಯಚೂರು ತಹಸೀಲ್ದಾರ್ ಸುರೇಶ್ ವರ್ಮಾ, ರಾಯಚೂರು ಗ್ರೇಡ್ 2 ತಹಸೀಲ್ದಾರ್ ಭೀಮರಾಯ ಬಿ ರಾಮಸಮುದ್ರ ಮಾತನಾಡಿದರು.
ಇಲ್ಲಿ ಕೂರೋದಕ್ಕೆ ಆಸೆ ಇದೆ ಅಂತ ಎಷ್ಟು ಜನಕ್ಕೆ ಆಸೆ ಇದೆ? ಮೇಲೆ ಗುಡ್. ಅಥವಾ ಇಲ್ಲಪ್ಪ ಬಹಳ ಓದಬೇಕು, ಎಕ್ಸಾಮ್ IAS ಆಗ್ಬೇಕು, IPS ಆಗ್ಬೇಕು ಅಂತಂದ್ರೆ ಒಂದು ಡಿಸ್ಟೆನ್ಸ್ ಇರುತ್ತೆ ಅದ್ರ ಮಧ್ಯೆ. ಇಲ್ಲಿಂದ ಆ ಡಿಸ್ಟೆನ್ಸ್ ನ ಟ್ರಾವೆಲ್ ಮಾಡಬೇಕು. ಆ ಡಿಸ್ಟೆನ್ಸ್ ನ ಟ್ರಾವೆಲ್ ಮಾಡ್ಬೇಕು ಅನ್ನೋದಾದ್ರೆ ಹಲವಾರು ತ್ಯಾಗಗಳನ್ನ ಮಾಡಬೇಕು. ಜೊತೆಗೆ ನಿಮ್ಮಲ್ಲಿ, ನಿಮ್ಮ ಮನಸ್ಸಿನೊಳಗೆ, ನಿಮ್ಮ ವ್ಯಕ್ತಿತ್ವದಲ್ಲಿ ಪರಿವರ್ತನೆ ಆಗ್ಬೇಕು. ನೀವು ಈಗಿರೋ ವ್ಯಕ್ತಿತ್ವಕ್ಕೂ ಈ ಪರೀಕ್ಷೆ ಪಾಸ್ ಮಾಡೋದಕ್ಕೆ ಬೇಕಾದಂತ ವ್ಯಕ್ತಿತ್ವಕ್ಕೂ ಬಹಳ ಡಿಫರೆನ್ಸ್ ಇರುತ್ತೆ, ಅಂತರ ಇರುತ್ತೆ. ಆ ಒಂದು ಪರಿವರ್ತನೆ ನಿಮ್ಮಲ್ಲಿ ಆಗ್ಬೇಕು. ಆ ಪರಿವರ್ತನೆ ಆಗಬೇಕು ಅಂತಂದ್ರೆ ಈ IAS ತಯಾರಿ ಮಾಡೋದಕ್ಕೆ, IAS ಆಗೋದಕ್ಕೆ ಯಾವ ರೀತಿ ವ್ಯಕ್ತಿತ್ವ ಇರಬೇಕು ಅನ್ನೋದು ಕೂಡ ನಿಮ್ಗೆ ಗೊತ್ತಾಗ್ಬೇಕು. ಅದ್ರ ಬಗ್ಗೆನೂ ಕೂಡ ಮಾತಾಡ್ತೀನಿ. ಮೂರನೇದು, ನಿಮಗೆ ನಿರಂತರವಾಗಿ ಆ ವ್ಯಕ್ತಿತ್ವದಲ್ಲಿ ಒಂದು ಟ್ರಾನ್ಸ್ಫಾರ್ಮೇಶನ್ ಅಂತ ಹೇಳ್ತೀವಿ, ಪರಿವರ್ತನೆ ಆಗ್ಬೇಕು ಅನ್ನೋದಾದ್ರೆ ನಿರಂತರವಾಗಿ ಕುತೂಹಲಿಗಳಾಗಿರ್ಬೇಕು, ಕ್ಯೂರಿಯಾಸಿಟಿ. ನಿರಂತರವಾಗಿ ನಾನು ಕಲಿತೀನಿ, ಜ್ಞಾನ ಎಲ್ಲಿಂದನಾದ್ರೂ ಬರಲಿ, ಆ ಜ್ಞಾನನ ನಾನು ಸಂಪಾದನೆ ಮಾಡ್ತೀನಿ ಅನ್ನೋ ಒಂದು ಮನೋಭಾವ ಬೆಳೆಸ್ಕೋಬೇಕು. Let knowledge come from every side. ಆ ನಾಲೆಜ್ನ ನಾನು ಕಲಿತೀನಿ, ಆ ನಾಲೆಜ್ನ ನಾನು ಕಲಿಯೋದಕ್ಕೆ ಒಂದು ಓಪನ್ ಮೈಂಡ್ ಅಂತ ಏನ್ ಹೇಳ್ತೀವಿ, ಆ ಓಪನ್ ಮೈಂಡ್ ಇಟ್ಕೊಳ್ಳೋಂಥ ವ್ಯಕ್ತಿತ್ವ ನೀವು ಬೆಳೆಸ್ಕೋಬೇಕು. ಏ ಇಲ್ಲಪ್ಪ, ಈ ಸೆಷನ್ ನನಗೆ ಬೇಕಾಗಿಲ್ಲ, ನನ್ನ ನಾಳೆ ಡಿಗ್ರಿ ಎಕ್ಸಾಮ್ ಇದೆ. ನಿಮಗೆ ಡಿಗ್ರಿ ಎಕ್ಸಾಮ್ ಮೋಸ್ಟ್ ಇಂಪಾರ್ಟೆಂಟಾ, ಇಲ್ಲ ನಾಳೆ ಈ ವೇದಿಕೆ ಮೇಲೆ ಬಂದು ಕೂತ್ಕೊಂಡು ನೀವು ಈ ರೀತಿ ಒಂದು ಇನಿಷಿಯೇಷನ್ ತಗೊಂಡು ಸಾವಿರಾರು ಜನಕ್ಕೆ ಜೀವನದಲ್ಲಿ ದೀಪ ಆಗೋದು ಹೆಚ್ಚು ಇಂಪಾರ್ಟೆಂಟ್? ಡಿಗ್ರಿ ಎಕ್ಸಾಮ್ ಇಂಪಾರ್ಟೆಂಟ್ ಇಲ್ಲ ಅಂತಂದಲ್ಲ, ಹೋಗಿ ಬರಿಬೇಕು. ಆದ್ರೆ ಇದು ಕೂಡ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಅಥವಾ ಇನ್ನೊಬ್ರು ಯಾರಾದ್ರೂ ಒಂದು ಮಾತನ್ನು ಹೇಳಿದಾಗ ಹಲವಾರು ಜ್ಞಾನಿಗಳು ಬರ್ತಾರೆ, ಹಲವಾರು ವಿಚಾರವಂತರು ಬಂದು ಎಲ್ಲೇ ಇರ್ಬೋದು ಅದನ್ನ. ಸೊ ಆ ಓಪನ್ ಮೈಂಡ್ ಇಟ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್. ನಾವು ಭಾರತ ಅಂತಂದಾಗ ನಮ್ಮೆಲ್ಲರ ಮೈಂಡಲ್ಲಿ ಬರೋದೇನು? ಪ್ರಜಾಪ್ರಭುತ್ವ ಅಂತಂದು. ಹೌದು ತಾನೆ? ಪ್ರಜಾಪ್ರಭುತ್ವದ ಡೆಫಿನಿಷನ್ ಏನು? ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರುವಂತಹ ಸರ್ಕಾರ ಅಥವಾ ವ್ಯವಸ್ಥೆ ಪ್ರಜಾಪ್ರಭುತ್ವ ಅಂತ ಅಬ್ರಹಾಂ ಲಿಂಕನ್ ಕೊಟ್ಟಿದ್ದು, ಹೌದಲ್ವಾ? ಸೊ ಆ ಡೆಫಿನೇಷನ್ ನಂಬಿ ನಾವೇನ್ ಮಾಡ್ತಾ ಇದೀವಿ, ನಾವು ಭಾಗಿಯಾಗ್ತೀವಿ ಎಲೆಕ್ಷನ್ ನಲ್ಲಿ ಇರ್ಬೋದು ಅಥವಾ ಈ ರೀತಿ ಸಮಾರಂಭಗಳಲ್ಲಿ ಭಾಗಿಯಾಗ್ತೀವಿ. ಸರ್ಕಾರದ ಸವಲತ್ತುಗಳು ನಮಗೆ ಬೇಕು ಅಂತಂದ್ರೆ ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡಿ ಕಳಿಸ್ತೀವಿ. ಆದ್ರೆ ಈ ಪ್ರಜಾಪ್ರಭುತ್ವದ ಜೊತೆಗೆ ನಮಗೆ ಸಿಕ್ಕದ್ದೇನು ಅತ್ಯಮೂಲ್ಯವಾದದ್ದು ಸ್ವಾತಂತ್ರ್ಯ, freedom. Freedom, what is the meaning of freedom? ಸ್ವಾತಂತ್ರ್ಯ ಅಂದ್ರೆ ಏನು? ಸ್ವಾತಂತ್ರ್ಯ ಅಂತಂದ್ರೆ ನಮ್ಮ ಮುಂದೆ ಹಲವಾರು ಆಯ್ಕೆಗಳಿರ್ಬೇಕು. ನಮಗೆ ನಮ್ಮ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳೋದಿಕ್ಕೆ, ನಾನು ಕಂಡ ಕನಸನ್ನ ಈಡೇರಿಸ್ಕೊಳ್ಳೋದಿಕ್ಕೆ ಇರುವಂತ ಮುಕ್ತ ವ್ಯವಸ್ಥೆ ಸ್ವಾತಂತ್ರ್ಯ. ಅಲ್ಲಿ ಯಾವುದೇ ಅಡೆತಡೆ ಇರಬಾರ್ದು. ನಾಳೆ ನೀವು ಇಂಡಿಯನ್ ಕ್ರಿಕೆಟ್ ಟೀಮಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀನಿ ಅಂತಂದ್ರೆ ಅದಕ್ಕೆ ಬೇಕಾದಂತ ಒಂದು ಮುಕ್ತ ವಾತಾವರಣ ಇರಬೇಕು. ಜೊತೆಗೆ ನಿಮ್ಮ ಮುಂದೆ ಆಯ್ಕೆಗಳು ಇರಬೇಕು. ಅದು ನಿಜವಾದ ಸ್ವಾತಂತ್ರ್ಯ. ಜೊತೆಗೆ ಸ್ವಾತಂತ್ರ್ಯದ ಜೊತೆಗೆ ಇನ್ನೊಂದಿರಬೇಕು, ಏನು? ಸಮಾನತೆ ಇರಬೇಕು, ಹೌದಲ್ವಾ? ಶೈಕ್ಷಣಿಕ ಸಮಾನತೆ. ಸರ್ಕಾರಿ ಶಾಲೆಯಲ್ಲಿ ಸಿಗ್ತಾ ಇರುವಂತಹ ಶಿಕ್ಷಣ ಯಾವ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಸಿಗುತ್ತೆ, ಅದೇ ರೀತಿ ಗುಣಮಟ್ಟದ್ದಾಗಿರ್ಬೇಕು, ಹೌದಾ ಇಲ್ಲ? ನೀವೆಲ್ಲರೂ ಎಷ್ಟು ಓಟ್ ಹಾಕ್ತೀರಿ?
ಎಲ್ಲ ಗೈಡೆನ್ಸ್ ನಮಗೆ ನಮ್ಮ ಫ್ರೆಂಡ್ಸಿಂದ ಸಿಕ್ಕಿತ್ತು. ಸೊ ಇವೆಂಚುಲಿ 2015ರಲ್ಲಿ ಎಕ್ಸಾಮ್ ಕೊಟ್ಟಾಗ ನನಗೆ ಕೂಡ ತುಂಬ ಜಾಸ್ತಿ ನರ್ವಸ್ನೆಸ್ ಇತ್ತು ಇಂಟರ್ವ್ಯೂಗೆ ಹೋದಾಗ. ಮತ್ತು ನಮ್ಮ ಇಂಟರ್ವ್ಯೂ ಕೂಡ ತುಂಬ ವಿಚಿತ್ರ ಪರಿಸ್ಥಿತಿ ಇತ್ತು ಅದು. ಯಾಕೆ ಅಂದರೆ ಇಂಟರ್ವ್ಯೂಗೆ ನಾನು ಹೋದಾಗ ಅದು ಇಂಟರ್ವ್ಯೂ ಅಲ್ಲಿ ನೋಡಿ 5 ಜನ ಪ್ಯಾನೆಲ್ ಮೆಂಬರ್ಸ್ ಇರ್ತಾರೆ. ಸೊ ಅವರು ಯಾವುದು ಕ್ವೆಶನ್ ನಿಮಗೆ ಕೇಳ್ಬೋದು, ಅದು ಯಾವುದು ರೆಸ್ಟ್ರಿಕ್ಷನ್ ಇಲ್ಲ ಅವರಿಗೆ. ಸೊ ನಾನು ಆ ಕಡೆ ಹೋದಾಗ ಅವರು 40 ಮಿನಿಟ್ಸ್ ನಮ್ಮ ಇಂಟರ್ವ್ಯೂ ಆಗಿತ್ತು. 40 ಮಿನಿಟ್ಸಲ್ಲಿ ಅವರು ನಮಗೆ ಮ್ಯಾನೇಜ್ಮೆಂಟ್ ಬಗ್ಗೆ ಯಾವುದು ಕ್ವೆಶನ್ ಕೇಳಿಲ್ಲ. ನಮ್ಮ ಜಾಬ್ ಬಗ್ಗೆ, ನಾನು 7 ವರ್ಷ ಕಾರ್ಪೊರೇಟ್ ಸೆಕ್ಟರ್ಲಿ ಜಾಬ್ ಮಾಡಿದ್ದೀನಿ ಫೈನಾನ್ಸಲ್ಲಿ, ಫೈನಾನ್ಸ್ ಬಗ್ಗೆ ಯಾವುದು ಕ್ವೆಶನ್ ಕೇಳಿಲ್ಲ. ಬರೀ ಬೇರೆ ಬೇರೆ ಕ್ವೆಶನ್ಸ್ ಕೇಳಿದ್ರು. For example, how does a cryogenic engine work? So I am not an engineer. Normal engine ಹೇಗೆ ಕೆಲಸ ಮಾಡುತ್ತೆ ನಮಗೆ ಗೊತ್ತಿಲ್ಲ. ಕ್ರಯೋಜೆನಿಕ್ ಇಂಜಿನ್ ಬಗ್ಗೆ ಯಾವುದೂ ಇನ್ಫಾರ್ಮೇಶನ್ ಇದ್ದಿಲ್ಲ ನಮ್ಮ ಕಡೆ. ಸೊ ಅದು ಇದೇ ಹೇಳಬೇಕಿತ್ತು ನಮಗೆ, ಸರ್ ನಮಗೆ ಏನು ಇನ್ಫಾರ್ಮೇಶನ್ ಇಲ್ಲ ಅಂತ. ಮತ್ತೆ ಆಯಿಲ್ ಪ್ರೈಸಸ್ ಕಡಿಮೆ ಆಗಿದ್ದರೆ ರಷ್ಯನ್ ಇಕಾನಮಿ ಮೇಲೆ ಏನು ಇಂಪ್ಯಾಕ್ಟ್ ಆಗುತ್ತೆ, ಈ ಪ್ರಕಾರದ ಕ್ವೆಶನ್ ಇರುತ್ತೆ. So basically, and again I am repeating, ನಮಗೆ ಗೊತ್ತಿಲ್ಲ ಇದು ಪ್ರಶ್ನದ ಉತ್ತರ ಈಗ ಕೂಡ ಗೊತ್ತಿಲ್ಲ ನಮಗೆ. ಬಟ್ ಅದು ಪ್ರಶ್ನೆ ಯಾಕೆ ಕೇಳಿದರು ಅವರು? ನಾಲೆಜ್ ಟೆಸ್ಟ್ ಪ್ರಿಲಿಮ್ ಮತ್ತೆ ಮೇನ್ಸ್ ಅಲ್ಲಿ ಆಗಿತ್ತು. ನಮ್ಮ ಕಾನ್ಫಿಡೆನ್ಸ್, ನಮ್ಮ ಪ್ರೆಸೆಂಟೇಷನ್, ನಮ್ಮ ಟೆಂಪ್ರಾಮೆಂಟ್ ಅದು ಹೇಗೆ ಇದೆ, ಅದು ನೋಡಿ ಸಲುವಾಗಿ ಅವರು ಇದು ಎಲ್ಲ ಪ್ರಶ್ನೆ ಕೇಳಿದ್ರು ನಮಗೆ. ಸೊ ನೀವು ಯಾವಾಗ ಈಗ ಪ್ರಿಪೇರ್ ಮಾಡ್ತೀರಿ, ಈಗ most of you are from degree colleges. So ಈಗ ನೀವು ಡಿಗ್ರಿ ಮಾಡ್ತಾ ಇದ್ದೀರಿ, ನಿಮ್ಮದು ಏಮ್ ಏನೂ ಇರಲಿ, you want to do KPSC, UPSC or any other competitive examination, first ನಿಮ್ಮದು ಡಿಗ್ರಿ ಸರಿಯಾಗಿ ಆಗಬೇಕು. ಡಿಗ್ರಿ ನೋಡಿ, ಗ್ರ್ಯಾಜುಯೇಷನ್ ಇಡೀ ಕರಿಯರಲ್ಲಿ ಒಂದು ಬಾರಿ ಆಗುತ್ತೆ. ಓಕೆ, ನೀವು ಮಾಡ್ಬೋದು, ಎರಡು ಸರ್ತಿ ಮಾಡ್ಬೋದು ಟೈಮ್ ಇದ್ರೆ, but ideally graduation happens just one in your life time. So ನಮ್ಮ ಲೈಫ್ ಟೈಮಲ್ಲಿ ಒಂದು ಬಾರಿ ನಾವು ಗ್ರ್ಯಾಜುಯೇಷನ್ ಮಾಡ್ತಾ ಇದ್ದೀವಿ ಅಂದರೆ ಅದು ಸರಿಯಾಗಿ ಆಗಬೇಕು. That is your first point of confidence. ನಾನು ಸರಿಯಾಗಿ ಗ್ರ್ಯಾಜುಯೇಷನ್ ಮಾಡಿದ್ದೀವಿ, ನಾನು ನಮ್ಮ ಯೂನಿವರ್ಸಿಟಿಯಲ್ಲಿ ಟಾಪರ್ ಇದ್ದೀವಿ ಅಥವಾ ನಾನು ಇದು ಸಬ್ಜೆಕ್ಟಲ್ಲಿ ಟಾಪರ್ ಇದ್ದೀವಿ ಅಂತ. That is the first point of confidence for you. Second point is, ನೀವು ನಿಮ್ಮದು ಕರಿಯರ್ ಬಗ್ಗೆ ತುಂಬ ಸೀರಿಯಸ್ ಆಗಿ ವಿಚಾರ ಮಾಡಬೇಕು. ಫಸ್ಟ್ ಆಫ್ ಆಲ್ ಏನಾಗತ್ತೆ ನೋಡಿ, ಈಗ ನಿಮ್ಮ ಎಲ್ಲ ಕಡೆ ಸ್ಮಾರ್ಟ್ ಫೋನ್ಸ್ ಎಲ್ಲ ಇರುತ್ತೆ. ಸೊ ಸ್ಮಾರ್ಟ್ ಫೋನ್ಸ್ ಅಲ್ಲಿ ಮತ್ತೆ ಇಂಡಿಯಾ ಅಲ್ಲಿ ಇಂಟರ್ನೆಟ್ ಡೇಟಾ ಕೂಡ ತುಂಬಾ ಚೀಪ್ ಇದೆ. ಸೊ ಕಂಟಿನ್ಯೂಸ್ ಆಗಿ ನಾವು ರೀಲ್ಸ್ ಮತ್ತೆ ಬೇರೆ ಬೇರೆ ವಿಡಿಯೋಸ್ ಅಲ್ಲಿ ನಮಗೆ ಆಕ್ಸೆಸ್ ಸಿಗುತ್ತೆ. ಸೊ ಅದು ಎಲ್ಲ ನೋಡಿದ್ರೆ ನಮ್ಮ ಟೈಮ್ ಕೂಡ ವೇಸ್ಟ್ ಆಗುತ್ತೆ, ಮತ್ತೆ ನಮಗೆ ಏನು ಸ್ಪೆಸಿಫಿಕ್ ನಾಲೆಜ್ ಕೂಡ ಸಿಕ್ಕಿಲ್ಲ ಅದರಿಂದ. ಸೊ ನಮ್ಮ ಕಡೆ ಏನು ರಿಸೋರ್ಸಸ್ ಇದೆ, ಮೊಬೈಲ್ ಫೋನ್ಸ್, ಇಂಟರ್ನೆಟ್, ಇದು ಎಲ್ಲ ಸರಿಯಾಗಿ ನೀವು ಅದು ಉಪಯೋಗ ಮಾಡಬೇಕು. ಜೊತೆಗೆ ಸೀರಿಯಸ್ನೆಸ್ ಹೇಗೆ ಬರುತ್ತೆ ಕರಿಯರ್ಗೆ, ಅದು ಬಗ್ಗೆ ಸ್ವಲ್ಪ ನಾನು ನಿಮಗೆ ಐಡಿಯಾ ಕೊಡ್ತೀನಿ. Whole world works on economics. ನಾನು ಇಂಡಿಯನ್ ಇನ್ಸ್ಟಿಟ್ಯೂಟ್ ಮ್ಯಾನೇಜ್ಮೆಂಟ್ ಅಲ್ಲಿ ಹೋದಾಗ ನಮ್ಮ ಫೈನಾನ್ಸ್ ಮತ್ತೆ ಇಕನಾಮಿಕ್ಸ್.
ನಮ್ಮ CEO ಸರು ಹೇಳಿರೋ ಪ್ರಕಾರ ಈಗ ನಮ್ಮ ಬಹಳಷ್ಟು ಆಸ್ಪಿರೆಂಟ್ಸ್ ಯಾವ ಥರ ಇರ್ತಾರೆ ಅಂದರೆ IIT, IIM ಈ ಥರ ಇರ್ತಾರೆ. ಬಟ್ ಈಗ ನಮ್ಮ DC sir ನೋಡ್ಬೋದು, CEO sir ಅವ್ರನ್ನ ನೋಡ್ಬೋದು, ನನ್ನನ್ನು ನೋಡ್ಬೋದು. ನಾನೇನು IIT college ಇಲ್ಲ, ನಾರ್ಮಲ್ ಬೆಳಗಾವಿಯಿಂದ ಬಂದವನು. ಕನ್ನಡ ಮಾಧ್ಯಮದಲ್ಲಿ 10ನೇ ತನಕ ಓದಿದ್ದೀನಿ. ಸೊ 10ನೇ ತನಕ ನನಗೆ ಇಂಗ್ಲೀಷಲ್ಲಿ ಮಾತಾಡೋಕ್ಕೂ ಬರ್ತಿರ್ಲಿಲ್ಲ. ಸೊ ಇಂಗ್ಲೀಷ್ ಕೂಡ ನಾವು ಪ್ರಾಕ್ಟೀಸ್ ಮಾಡಿ ಮಾಡಿ ಇಂಟರ್ವ್ಯೂ ಟೈಮಲ್ಲಿ ಕಲ್ತಿದ್ದೀವಿ. ಸೊ ಈ ಥರ ಕೂಡ lack of confidence. So engineering ಮಾಡಿದ್ವಿ, ಪ್ಲೇಸ್ಮೆಂಟ್ ಕೂಡ ಆಗಿರಲಿಲ್ಲ. ಸೊ UPSC ಮಾಡಬೇಕು ಅಂತ ಪ್ರಯತ್ನ ಪಟ್ಟಾಗ ಎಲ್ಲ ಜನ ಯಾವ ಥರ ಮಾತಾಡ್ತಾ ಇದ್ರು ಅಂದರೆ, ಏನಪ್ಪ ಇವಂದು ಪ್ಲೇಸ್ಮೆಂಟೇ ಆಗಿಲ್ಲ, UPSC ಹೇಗೆ ಮಾಡ್ತಾನೆ, ಪ್ಲೇಸ್ಮೆಂಟ್ ಆಗಿರ್ಲಿಕ್ಕಿಲ್ಲ, ಅದಕ್ಕೆ UPSC ಮಾಡೋಕ್ಕೆ ಟ್ರೈ ಮಾಡ್ತಿರ್ಬೋದು, ಅಲ್ಲಿಯೂ ಫೇಲ್ ಆಗ್ತಾನೆ, ಈ ಥರ ಎಲ್ಲ ಅನ್ಕೊಂಡಿದ್ರು. ಬಟ್ DC sir ಅವರು, CEO sir ಅವರು, ಅವರೆಲ್ಲ ಎಕ್ಸಾಮ್ ಕ್ಲಿಯರ್ ಮಾಡಿದಾಗ ಅವರು ಯಾವ ಥರ ಕ್ಲಿಯರ್ ಮಾಡಿದ್ದಾರೆ, ಅದೇ ಥರ ಇನ್ಸೈಟ್ಸ್ ಸಂಸ್ಥೆಯಿಂದ ವಿನಯ್ ಸರ್ ಅವರು ತುಂಬ ಚೆನ್ನಾಗಿ ಗೈಡೆನ್ಸ್ ಮಾಡ್ತಾಯಿದ್ರು. ಹಳ್ಳಿಗಳಿಂದ ಬಂದ ವಿದ್ಯಾರ್ಥಿಗಳಿಗೆ ಗೈಡೆನ್ಸ್ ಮಾಡ್ತಾಯಿದ್ರು. ಸೊ ಆ ಥರ ಅವ್ರ ಹತ್ರ ಹೋಗಿ ಅವ್ರ ಕಡೆಯಿಂದ ಗೈಡೆನ್ಸ್ ತೊಗೊಂಡು, ಸೊ ಮೊದಲನೇ ಅಟೆಂಪ್ಟಲ್ಲಿ ಆಗಲಿಲ್ಲ, ಎರಡನೇ ಅಟೆಂಪ್ಟಲ್ಲಿ ಆಗಲಿಲ್ಲ, ಫಿಫ್ತ್ ಅಟೆಂಪ್ಟಲ್ಲಿ ಇಂಡಿಯನ್ ಪೋಸ್ಟಲ್ ಸರ್ವಿಸ್ ಆಯಿತು.
663ನೇ ರ್ಯಾಂಕ್ ಬಂತು, ಇಂಡಿಯನ್ ಪೋಸ್ಟಲ್ ಸರ್ವಿಸ್ ಆಯಿತು. ಸೊ ಅದರ ನಂತರ ಇನ್ನೊಂದು ಲಾಸ್ಟ್ ಅಟೆಂಪ್ಟ್ ಓದಿತ್ತು ನಂದು. ಆರನೇ ಅಟೆಂಪ್ಟಿಗೆ ಮತ್ತೊಮ್ಮೆ ಪ್ರಯತ್ನ ಪಟ್ಟು ಮತ್ತೊಮ್ಮೆ ಎಕ್ಸಾಮ್ ಬರೆದೆ. 319ನೇ ರ್ಯಾಂಕ್ ಬಂದು IAS ಸಿಕ್ತು. ಕರ್ನಾಟಕ ಕ್ಯಾಡರ್ ಸಿಕ್ತು. ಸೊ ಇದ್ರ ಬಗ್ಗೆ ಮತ್ತೆ ನಾವು ಲಾಸ್ಟ್ ಸೆಷನಲ್ಲಿ ಮಾತಾಡ್ತೀನಿ. ಸೊ.
ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ಚಿದಾನಂದ ಕುರಿ, ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿ ರಾಜೇಂದ್ರ ಜಲ್ದಾರ್, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿ ಡಾಕ್ಟರ್ ಅಶೋಕ್, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಧಿಕಾರಿ ಸಂಗಮೇಶ್, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಚಾರ್ಯ ವೆಂಕಣ್ಣ, ಎಸ್ಕೆಇಎಸ್ ಪ್ಯಾರಾಮೆಡಿಕಲ್ ಆಚಾರ್ಯ ಡಾಕ್ಟರ್ ಬಾಬುರಾವ್ ಶೇಗುಣಸಿ ಇದ್ದರು.